ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಅಶ್ವಿನಿ ತಾನೇ ತೋಡಿದ ಹಳ್ಳಕ್ಕೆ ತಾನೇ ಬಿದ್ಲ ಅಥವಾ ಇಲ್ಲಿ ಭೂಮಿ ಪರಿಸ್ಥಿತಿ ಚಿಂತಾಜನಕವಾಗಿಬಿಡ್ತಾ? ದೇವ್ಯಾನಿನ ಲಾಕ್ ಮಾಡೋಕ್ಕೆ ಹೊರಟ ಅಶ್ವಿನಿ ಕತೆ ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಶ್ವಿನಿ ಭೂಮಿಯನ್ನು ಸ್ಟೋರ್ ರೂಮಲ್ಲಿ ಲಾಕ್ ಮಾಡಿ ಅವಳ ಕಥೆಯನ್ನು ಮುಗಿಸ್ಬೇಕು ಅಂದ್ಕೊಂಡಿದ್ದಾರೆ. ಆದರೆ ಅಪ್ಪು ಜಸ್ಟ್ ಅವಳಿಗೆ ತೊಂದರೆ ಕೊಟ್ಟು ಉಸಿರುಗಟ್ಟಿಸಿ ಅರ್ಧ ಗಂಟೆ ಆದಮೇಲೆ ಡೋರ್ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಇತ್ತ ಕಡೆ ಭೂಮಿನ ತುಂಬಾ ಕಿಲಾಡಿತನದಲ್ಲಿ ಅಶ್ವಿನಿ ಸ್ಟೋರ್ ರೂಮ್ಗೇನೋ ಕರ್ಕೊಂಡು ಹೋಗ್ತಾಳೆ. ಇಲ್ಲಿ ಭೂಮಿ ಹೋಗ್ತದಾಗೆ ನಾನು ಮಾಸ್ಕ್ ತೊಗೊಂಡು ಬಂದಿಲ್ಲ ಅಂತ ಹೇಳಿ ಆಕೆ ಮತ್ತೆ ವಾಪಸ್ ಬರ್ತಾಳೆ. ಆದರೆ ಭೂಮಿ ಒಳಗಡೆ ಹೋಗ್ತದಾಗೆ ಹೊರಗಡೆಯಿಂದ ಬಂದು ಅಶ್ವಿನಿ ಲಾಕ್ ಹಾಕೋತಾಳೆ. ಈ ಕಡೆ ಭೂಮಿ ಬಂದು ಯಾರು ಡೋರ್ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಅಶ್ವಿನಿ ಡೋರ್ ಓಪನ್ ಮಾಡೋದಿಲ್ಲ. ಆ ಕಡೆ ಅಪ್ಪು ಕೂಡ ಬರ್ತಾರೆ. ಇಬ್ರು ಕೂಡ ನಮ್ಮ ಪ್ಲಾನ್ ಸಕ್ಸಸ್ ಅಂತ ಖುಷಿ ಪಡ್ತಿದ್ರೆ, ಇತ್ತ ಕಡೆ ಅಪ್ಪು ಅಂತೂ ಒಂದು ಅರ್ಧ ಗಂಟೆ ಆದಮೇಲೆ ಡೋರ್ ಓಪನ್ ಮಾಡೋಣ ಅಂತ ಹೇಳಿದ್ರೆ ಇಲ್ಲಿ ಅಶ್ವಿನಿ ಮಾತ್ರ ಅರ್ಧ ಗಂಟೆ ಆಗುವಷ್ಟರಲ್ಲಿ ಅವಳು ಕತೆನೇ ಮುಗ್ದೋಗಿರುತ್ತೆ. ಯಾಕಂದರೆ ಒಳಗಡೆ ಇರ್ತಕ್ಕಂಥ ಆಕ್ಸಿಜನ್ನ ಕುಡಿದು ಖಂಡಿತ ಅವಳು ಉಸಿರುಗಟ್ಟಿಸಿ ಸತ್ತು ಹೋಗ್ಬಿಡ್ತಾಳೆ. ಯಾವುದೇ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲೂ ಕೂಡ ಆ ಆಕ್ಸಿಜನ್ ಸಿಂಪಡಿಕೆ ಆಗಿದೆ ಅಂತಕ್ಕಂಥ ವಿಷಯ ಯಾವುದೇ ಕಾರಣಕ್ಕೂ ಕೂಡ ಗೊತ್ತಾಗೋದಿಲ್ಲ. ಅಂತ ಒಂದು ಆಕ್ಸಿಜನ್ನ ಹಾಕಿದ್ದೀನಿ ಅಂತ ಅನ್ಕೋತಾಳೆ. ನಂತರ ಇಲ್ಲಿ ಅಪ್ಪು ಏನು ಯೋಚನೆ ಮಾಡ್ತಿದ್ಯಾ ಅಶ್ವಿನಿ ಅಂತಂದರೆ, ಇಲ್ಲ ಇಲ್ಲ ಏನು ಮಾಡ್ತಿರ್ಬೋದು ಒಳಗಡೆ ಅಂತ ಯೋಚನೆ ಮಾಡ್ತಿದ್ದೆ ಅಷ್ಟೇ ಅಂತ ಹೇಳ್ತಾರೆ. ಜೊತೆಗೆ ಅಯ್ಯೋ ಆಮೇಲೆ ಯಾರಾದರೂ ನೋಡ್ಬಿಟ್ಟ ನಾವಿಲ್ಲಿರೋದು, ಮೊದಲು ಒಳಗಡೆ ಹೋಗೋಣ ಬಾ ಅಂತ ಹೇಳಿ ಇಲ್ಲಿ ಅಪ್ಪು ಅಶ್ವಿನಿನ ಕರೆದು ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಅಶ್ವಿನಿ ಒಂದು ಕೆಲಸ ಈಗ ಮುಗೀತು, ಇನ್ನೇನೇ ಇದ್ರೂ ಇದನ್ನು ತೆಗೆದು ದೇವಿಯಾನಿ ತಲೆ ಕಟ್ಟುವುದು, ಆ ಕೆಲಸ ಮಾಡಬೇಕು ಅಂತ ಹೇಳಿ ಅಶ್ವಿನಿ ಅನ್ಕೋತಾಳೆ. ಅದರ ನಡುವೆ ಈ ಕಡೆ ದೇವಿಯಾನಿ ನನ್ನ ಒಂದು ಪಾತಿಂದ ಕೂಡ ದೂರ ಹೋಗ್ತಾರೆ, ಆನಂತರ ನನ್ನ ಆಟ ಶುರು ಮಾಡ್ಕೋಬಹುದು ಅಂತ ಅಶ್ವಿನಿ ಅಂದ್ಕೊಳ್ಳದೆ ದೇವಿಯಾನಿ ರೂಮ್ ಕಡೆ ಹೋಗ್ತಿದ್ದಾರೆ. ಆತ ಕಡೆ ಭೂಮಿ ಆ ಒಂದು ಕತ್ತಲ ಕೋಣೆಯಲ್ಲಿ ನಿಜವಾಗ್ಲೂ ಆ ಒಂದು ಘಾಟನ್ನ ಸಹಿಸೋಕ್ಕಾಗ್ತಿಲ್ಲ. ಆ ಒಂದು ಗಾಳಿನ ಕುಡಿತಾ ಕುಡಿತಾನೆ ಹಾಗೆ ಪ್ರಜ್ಞಾ ತಪ್ಪಿ ಬಿದ್ದೇ ಬಿಡ್ತಾಳೆ. ಇತ್ತ ಕಡೆ ಅಜಿತ್ ಅನ್ಕೋತಿದ್ದಾರೆ, ಏನಿದು ಭೂಮಿ ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ, ಭೂಮಿ ಯಾಕೆ ಇಷ್ಟೊತ್ತಾದ್ರೂ ಕೂಡ ಬರಲಿಲ್ಲ, ಅವಳು ಬೆಳಿಗ್ಗೆ ನಡೆದಿರೋ ವಿಷಯ ಕೋಪ ಮಾಡಿಕೊಂಡು ಬೇಜಾರು ಮಾಡ್ಕೊಂಡು ಏನಾದರೂ ಬಂದಿಲ್ವಾ? ಇಲ್ಲ ಇಲ್ಲ ಅವಳ ರೀತಿ ಎಲ್ಲ ಮಾಡ್ಕೊಳ್ಳೋಲ್ಲಲ್ಲ, ಆದರೂ ಕೂಡ ಯಾಕೆ ಬಂದಿಲ್ಲ ಅಂತ ಅಜಿತ್ ಯೋಚನೆ ಮಾಡ್ತಿರ್ತಾರೆ. ಇತ್ತ ಕಡೆ ದೇವಿಯಾನಿ ತನ್ನ ಮಗಳ ಜೊತೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ ಅಂಜುಗೆ ಕಾಲ್ ಮಾಡಿ ಮಾತಾಡ್ತಿರ್ತಾರೆ. ಅದೇ ಟೈಮಲ್ಲಿ ಇಲ್ಲಿ ದೇವಿಯಾನಿ ರೂಮನ್ನ ಕಡೆಗೆ ಒಂದು ಟಾರ್ಚ್ ಲೈಟನ್ನು ಬಿಡೋಕೆ ಶುರು ಮಾಡ್ಕೋತಾಳೆ ಅಶ್ವಿನಿ. ಏನಿರ್ಬೋದು ಅಂತ ದೇವಿಯಾನಿಗೆ ಅನ್ಸುತ್ತೆ, ಬಟ್ ಏನೋ ಇರ್ಬೋದು ಅಂತ ಹಾಗೆ ಮಗಳ ಜೊತೆ ಮಾತನಾಡ್ತಿರ್ತಾರೆ ದೇವಿಯಾನಿ. ತದ ನಂತರ ಇಲ್ಲಿ ಅಶ್ವಿನಿ ಕಲ್ ತಗೊಂಡು ದೇವಿಯಾನಿಗೆ ಎಸೆತಿದ್ದಾಗೆ ಯಾರೋ ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ತಿದ್ದಾರೆ ಅನ್ನೋದನ್ನ ತಿಳಿದಂತಹ ದೇವಿಯಾನಿ ಒಂದೆರಡು ನಿಮಿಷ ಕಾಲ್ ಮಾಡ್ತೀನಿ ಅಂಜು, ಯಾರೋ ರೂಮ್ ಹತ್ರ ಬಂದಾಗ ಆಯಿತು ಅಂತ ಹೇಳಿ ಕಾಲ್ ಕಟ್ ಮಾಡಿ ರೂಮಿಂದ ಹೊರಗಡೆ ಬರ್ತಾರೆ. ರೂಮಿಂದ ಹೊರಗಡೆ ಬಂದಿದೆ ಬಾಗಿಲು ತೆಗೆದು ಕೂಡ ಆಚೆ ಬರ್ತಾರೆ. ಆಚೆ ಬರ್ತಿದ್ದಾಗೆ ಯಾರಿರ್ಬೋದು ಅಂತ ಎಲ್ಲ ಕಡೆ ಹುಡ್ಕೋದಕ್ಕೆ ಶುರು ಆಗ್ತಿದ್ದಾರೆ. ತದ ನಂತರ ಇಲ್ಲಿ ಅಂಜು ಮತ್ತೆ ಕಾಲ್ ಮಾಡ್ತಾಳೆ. ಏನಮ್ಮ ಆಯಿತು ಏನು ಅಂದಾಗ, ಇಲ್ಲ ಯಾರೋ ಇದ್ದಾರೆ ಅಂತ ಅನ್ಕೊಂಡು ಬಂದೆ, ಯಾರೂ ಇಲ್ಲ ಅಂತ ಹೇಳ್ತಿರ್ತಾರೆ. ಬಟ್ ಅಷ್ಟರಲ್ಲಿ ಆತ ಕಡೆ ಭೂಮಿ ಪ್ರಜ್ಞೆ ಇನ್ನೇನು ತಪ್ಪಬೇಕು ಪೂರ್ತಿಯಾಗಿ ಅನ್ನೋಷ್ಟರಲ್ಲಿ ಡೋರನ್ನು ಹಾಗೆ ಬಡಿತಾ ಬಡಿತಾ ಪ್ರಜ್ಞೆ ತಪ್ಪಿರ್ತಾಳೆ. ಆ ಒಂದು ಸಿಚುವೇಶನಲ್ಲಿ ದೇವ್ಯಾನಿ ಸ್ಟೋರ್ ರೂಮ್ ಕಡೆ ನೋಡ್ತಾರೆ. ಆ ಒಂದು ಡೋರ್ ಲಾಕ್ ಹಾಗೆ ಅಲ್ಗಾಡ್ತಿರತ್ತೆ. ಅದನ್ನು ನೋಡುತ್ತೆ ದೇವ್ಯಾನಿಗೆ ಅನಿಸುತ್ತೆ, ಏನಿರ್ಬೋದು, ಯಾಕೆ ಈ ರೀತಿ ಡೋರ್ ಬಡಿತಾ ಇದೆ ಅಂತೇಳಿ. ಅದೇ ಕಾರಣಕ್ಕೋಸ್ಕರ ಅವರು ಕೂಡ ಸ್ಟೋರ್ ರೂಮ್ ಹತ್ರ ಹೋಗ್ತಿದ್ದಾರೆ. ಇತ್ತ ಕಡೆ ಹೊರಗಡೆನೆ ನಿಂತು ಅಶ್ವಿನಿ ಅಬ್ಸರ್ವ್ ಮಾಡ್ತಿರ್ತಾಳೆ ದೇವ್ಯಾನಿ ಏನು ಮಾಡ್ತಿದ್ದಾರೆ ಅಂತ. ಬಟ್ ಒಳಗಡೆ ಅಜಿತ ಅಮ್ಮ ಅಮ್ಮ ಅಂತ ಹೇಳಿ ಕುಕ್ಕೊಂಡು ಬರ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಭೂಮಿ ಎಲ್ಲಿ ಅಮ್ಮ ಅಂತಂದ್ರೆ ನನ್ನನ್ನು ಕೇಳ್ತಿದ್ಯಲ್ಲೋ ಭೂಮಿ ಎಲ್ಲಿ ಅಂತ, ನಿನ್ನ ರೂಮಲ್ಲೇ ಇರಬೇಕಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಅಜ್ಜಿ ಶುರು ಮಾಡ್ಕೋತಾರೆ. ಈ ಟೈಮಲ್ಲಿ ಇದೆಲ್ಲ ಬೇಕಾ ಅಜ್ಜಿ ಅಂತ ಅಜಿತ್ ಕೇಳ್ತಿದ್ದಾರೆ. ಭೂಮಿ ಎಲ್ಲೂ ಕೂಡ ಕಾಣಿಸ್ತಿಲ್ಲ ಅಮ್ಮ ಅಂತ ಗಾಬರಿ ಆಗ್ತಾರೆ. ಅಷ್ಟರಲ್ಲಿ ಡೋರ್ ಓಪನ್ ಮಾಡಿರುವುದನ್ನು ನೋಡ್ದಂತ ಅಜಿತ್ತ ಹಾಗೆ ಹೊರಗಡೆ ಬರ್ತಾರೆ. ಇತ್ತ ಕಡೆ ದೇವ್ಯಾನಿ ಕೂಡ ರೂಮ್ ಹತ್ರ ಹೋಗ್ತಾರೆ. ರೂಮ್ ಹತ್ರ ಹೋಗಿದ್ದೆ ಏನೋ ಒಂದು ರೀತಿ ಶಬ್ದ ಕೇಳಿಸ್ತಾ ಇರುತ್ತೆ. ಹಾಗಾಗಿ ಆ ಡೋರನ್ನು ಓಪನ್ ಮಾಡೋಕೆ ಟ್ರೈ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಕೂಡ ಬರ್ತಾರೆ. ಎಲ್ಲ ಕಡೆ ಹುಡುಕ್ತಾರೆ. ಫೈನಲಿ ರೂ ಸ್ಟೋರ್ ರೂಮ್ ಹತ್ರ ಇರ್ತಕ್ಕಂಥ ದೇವ್ಯಾನಿನ ನೋಡಿದ್ದೆ ಅಜಿತ್ಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ದೇವ್ಯಾನಿ ಕೂಡ ಅಲ್ಲಿ ಡೋರ್ನ ಓಪನ್ ಮಾಡಿದ್ದೆ ಶಾಕ್ ಆಗಿ ನೋಡ್ತಿದ್ದಾರೆ. ನಂತರ ಒಳಗಡೆ ಹೋಗ್ತಿದ್ದಾಗೆ ಅಜಿತ್ ಕೂಡ ಹೋಗೋಕೆ ಶುರು ಮಾಡ್ಕೋತಾರೆ. ಇದನ್ನ ಅಬ್ಸರ್ವ್ ಮಾಡಿದಂಥ ಅಶ್ವಿನಿ ಅಜಿತ್ ಕೂಡ ಹೋಗ್ತಿದ್ದಾನೆ ಅಂತ ಅನ್ಕೊಂಡಿದ್ದೆ ಒಳಗಡೆ ಹೋಗ್ಬಿಡ್ತಾಳೆ. ನಂತರ ಇತ್ತ ಕಡೆ ದೇವ್ಯಾನಿ ಬಂದಿದ್ದೆ ಭೂಮಿನ ನೋಡಿ ಶಾಕ್ ಆಗಿ ಭೂಮಿ ಎದೇಳು ಭೂಮಿ ಅಂತ ಹೇಳ್ತಿದ್ದಾರೆ. ಬಟ್ ಭೂಮಿಗೆ ಎಚ್ಚರ ಆಗ್ತಿಲ್ಲ. ಏನಪ್ಪ ಮಾಡೋದು, ಹೇಗೆ ಬಂದ್ಲು ಇವಳು ಇಲ್ಲಿಗೆ ಅಂತ ಅನ್ಕೋತಿರ್ತಾರೆ. ಅಷ್ಟರಲ್ಲಿ ಅಜಿತ್ ಬರ್ತಾರೆ. ಭೂಮಿ ಪರಿಸ್ಥಿತಿಯನ್ನ ನೋಡ್ತಾರೆ. ಏನಿದು ಅಂತ, ಏನಾಗಿದೆ ಭೂಮಿಗೆ ಅಂದಾಗ ನನಗೂ ಕೂಡ ಗೊತ್ತಿಲ್ಲ ಅಜಿತ್, ನಾನು ಬಂದಾಗ ಶಾಕ್ ಆಯಿತು, ನಾನು ಭೂಮಿನ ಇಲ್ಲಿ ನೋಡಿ ನನಗೆ ಇವಳು ಹೇಗೆ ಬಂದ್ಲು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಎಚ್ಚರ ಆಗ್ತಿಲ್ಲ ನೋಡು ಅಂತ ಹೇಳಿದಾಗ ಇಲ್ಲಿ ಅಜಿತ್ ಕೂಡ ಎಚ್ಚರ ಮಾಡೋಕೆ ಟ್ರೈ ಮಾಡ್ತಾರೆ. ಬಟ್ ಭೂಮಿ ಎಚ್ಚರ ಆಗೋದಿಲ್ಲ. ತದನಂತರ ಭೂಮಿನ ಎತ್ಕೊಂಡಿದ್ದ ರೂಮ್ಗೆ ಹೋಗ್ಬಿಡ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಎಲ್ಲರೂ ಗಾಬರಿ ಆಗ್ತಾರೆ. ನಂತರ ಹಾಸಿಗೆ ಮೇಲೆ ಮಲಗಿಸಿ ಇಲ್ಲಿ ಶ್ರವಣ್ ಕೂಡ ಹರಕೆ ಮಾಡ್ತಿದ್ದಾರೆ, ಅಜಿತ್ ಕೂಡ ಮಾಡ್ತಿದ್ದಾರೆ. ಇಲ್ಲಿ ಎಷ್ಟೇ ಕೈಗಳನ್ನು ಉಜ್ಜಿದ್ರು ಕೂಡ ಭೂಮಿಗೆ ಪ್ರಜ್ಞೆ ಬರ್ತಾ ಇಲ್ಲ. ನಿಜವಾಗ್ಲೂ ಶ್ರವಣ್ ಅವ್ರಿಗೆ ಅದನ್ನು ಸಹಿಸೋಕಾಗ್ತಿಲ್ಲ. ನಿಜವಾದ ತಂದೆ ಅಲ್ವಾ, ಕರಳು ಬಳಿಗೆ ನಿಜವಾಗ್ಲೂ ಅರ್ಥ ಆಗುತ್ತೆ. ಅದೇ ಕಾರಣಕ್ಕೆ ಇಲ್ಲಿ ತಂದೆಗೆ ತುಂಬಾ ಹರ್ಟ್ ಆಗ್ತದೆ, ಕಣ್ಣೀರು ಬರ್ತದೆ. ಡಾಕ್ಟರ್ಗೆ ಕಾಲ್ ಮಾಡ್ತಾರೆ, ಈ ರೀತಿ ಭೂಮಿಗೆ ತುಂಬಾ ತೊಂದರೆ ಆಗಿದೆ, ದಯವಿಟ್ಟು ಆದಷ್ಟು ಬೇಗ ಬನ್ನಿ ಅಂತ ಹೇಳಿ. ಈ ಕಡೆ ಭೂಮಿಗೆ ಎಷ್ಟು ಎಚ್ಚರ ಮಾಡಿ ಮಾಡಿದ್ರು ಕೂಡ ಎಚ್ಚರ ಆಗ್ತಿಲ್ಲ. ಭೂಮಿ ನನಗೋಸ್ಕರ ಎಚ್ಚರ ಆಗು, ನನಗೆ ಮಾತು ಕೊಟ್ಟಿದ್ಯಾ, ನನ್ನ ಜೊತೆನೇ ಇರ್ತೀನಿ ಅಂತ ಅಂದಮೇಲೆ ಹೇಗೆ ನಾನು ಬಿಟ್ಟು ಹೋಗ್ತೀಯಾ ಅಂತ ಅನ್ಕೋತಿದ್ದಾರೆ. ತದನಂತರ ಇಲ್ಲಿ ದೇವ್ಯಾನಿ ಅತ್ತೆನ ಪ್ರಶ್ನೆ ಮಾಡೋಕ್ಕೆ ಮುಂದಾಗ್ತಾನೆ ಅಚ್ಯುತ್. ಅತ್ತೆ ನೀವು ಯಾಕೆ ಕರ್ಕೊಂಡು ಹೋಗಿದ್ರಿ ಭೂಮಿನ ಅಂದಾಗ ನಿಜವಾಗ್ಲೂ ನಾನು ಯಾಕೆ ಕರ್ಕೊಂಡು ಹೋಗ್ಲಿ, ನಂಗೆ ಗೊತ್ತೇ ಇಲ್ಲ, ನಾನು ಏನು ಅಂತ ಫೋನಲ್ಲಿ ಮಾತಾಡ್ತಾ ಹೊರಗಡೆ ಹೋದೆ. ಆಗ ಸ್ಟೋರ್ ರೂಮಲ್ಲಿ ಸೌಂಡ್ ಆಗ್ತಿತ್ತು ಅಂತ ಓಪನ್ ಮಾಡಿದಾಗ ಅಲ್ಲಿ ಭೂಮಿ ಇದ್ಲು ಅಂತ ಹೇಳ್ತಿದ್ದಾರೆ. ಬಟ್ ಯಾರಿಗೂ ನಂಬೋಕೆ ಆಗ್ತಿಲ್ಲ ಇದನ್ನು, ಏನಪ್ಪ ಇದು ಎಲ್ಲ ಬಂದು ನನ್ನ ತಲೆಗೆ ಬೀಳುತ್ತಲ್ಲ ಅಂತ ನಿಜವಾಗ್ಲೂ ದೇವ್ಯಾನಿ ಹೆದರ್ಕೊಂಡ್ಬಿಡ್ತಾರೆ. ಈ ಕಡೆ ಅಶ್ವಿನಿ ಮುಗೀತು ನಿನ್ನ ಕತೆ ಅಂತ ಮನಸ್ಸಲ್ಲೇ ಅನ್ಕೋತಾ ಇದ್ರೆ ಅಷ್ಟರಲ್ಲಿ ಇಲ್ಲಿ ಶ್ರವಣ್ ಅವರು ಇವಳು ಎಚ್ಚರ ಆಗ್ತಿಲ್ಲ, ಡಾಕ್ಟರ್ಗಾದರೆ ತುಂಬ ಸಮಯ ವೇಸ್ಟ್ ಆಗುತ್ತೆ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬಿಡೋಣ ಅಂತಾರೆ. ಅಷ್ಟರಲ್ಲಿ ಭೂಮಿ ಕೆಮ್ಮಕ್ಕೆ ಶುರು ಮಾಡ್ತಾರೆ. ಫೈನಲಿ ಭೂಮಿಗೆ ಪ್ರಜ್ಞೆ ಬರ್ತದೆ.
ಇಲ್ಲಿ ಅಜಿತ್ ಹೋಗಿ ನಿಜವಾಗ್ಲೂ ಆ ಒಂದು ಖುಷಿಯನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಆಘಾತವಾಗ್ತದೆ, ಒಂದು ರೀತಿ ಆಘಾತ ಅಂತಲೇ ಹೇಳ್ಬೋದು. ಇಲ್ಲಿ ಶ್ರವಣ್ ಅವ್ರಿಗೂ ಕೂಡ ಕಣ್ಣೀರು ಬರ್ತದೆ. ಈ ಕಡೆ ಭೂಮಿನಗೆ ವಾಮಿಟ್ ಬರೋಗಾಗುತ್ತೆ, ಹೋಗಿ ವಾಮಿಟ್ ಮಾಡೋಕ್ಕೆ ಹೋಗ್ತಾಳೆ. ಇಲ್ಲಿ ಶ್ರವಣ ಅಳ್ತಿರುವುದನ್ನು ನೋಡಿದ್ದೆ. ಯಾಕೆ ಶ್ರವಣ ಅಂದಾಗ ಆ ಹುಡುಗಿಗೆ ಅಪ್ಪ ಇಲ್ಲ ಅಂತನೋ ಅಥವಾ ನಾನು ಒಂದು ಹೆಣ್ಮಗು ತಂದೆ ಅಂತನೋ ಗೊತ್ತಿಲ್ಲ, ನನ್ನ ಮನಸ್ಸಿಗೆ ತುಂಬ ಸಂಕಟ ಆಯಿತು ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಭೂಮಿಯ ಪರಿಸ್ಥಿತಿನ ನೋಡಿದಾಗ ಅವರ ಮಗು ಜೊತೆ ಕಳೆದಂಥ ಹಳೆಯ ದಿನಗಳೆಲ್ಲ ನೆನಪಾಗಿತ್ತು. ನಂತರ ಅಲ್ಲಿ ಅಜ್ಜಿ ಕೂಡ ಕಣ್ಣೀರು ಹಾಕ್ತಿದ್ದಾರೆ. ಫೈನಲಿ ಇಲ್ಲಿ ಅಪ್ಪು ಮತ್ತು ಅಶ್ವಿನಿಗೆ ಭಯ ಶುರುವಾಗುತ್ತೆ. ಯಾಕಂದರೆ ಇಲ್ಲಿ ಭೂಮಿಗೆ ಪ್ರಜ್ಞೆ ಬಂತು, ಪ್ರಜ್ಞೆ ಬಂದಮೇಲೆ ನಮ್ಮ ಹೆಸರು ಹೇಳ್ಬೋದು ಅಂತ. ನಂತರ ಇಲ್ಲಿ ಭೂಮಿನ ಬರ್ತಿದ್ದಾಗೆ ಅಜಿತ್ ಹೇಗಿದೆಲ್ಲ ಆಯಿತು ಭೂಮಿ ಅಂತಂದರೆ, ಅಪ್ಪ ಡಾಕ್ಟರ್ ಬಂದು ಟ್ರೀಟ್ಮೆಂಟ್ ಕೊಡಲಿ, ಇದ ಈಗ ಇದರ ಅವಶ್ಯಕತೆ ಬೇಕಾ ಅಜಿತ್ ಅಂತ ಸುಮ್ಮನೆ ಇರಿಸ್ತಾರೆ ರಮಣ್. ನಂತರ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಟ್ರೀಟ್ಮೆಂಟನ್ನು ಮಾಡಿ ಒಂದಷ್ಟು ಟ್ಯಾಬ್ಲೆಟ್ಸನ್ನು ಬರೆದುಕೊಟ್ಟು, ಏನಿಲ್ಲ ಸ್ವಲ್ಪ ಉಸಿರು ಕಟ್ಟಿದಾಗ ಆಗಿದೆ, ಉಸಿರು ಬಿಗಿ ಇಟ್ಕೊಂಡಿದ್ದಾರೆ ಅನ್ಸುತ್ತೆ, ಅದಕ್ಕೆ ಈ ರೀತಿ ಆಗಿದೆ ಅಂತ ಹೇಳಿ ಹೋಗ್ತಾರೆ. ನಂತರ ಇಲ್ಲಿ ಭೂಮಿನ ಪ್ರಶ್ನೆ ಮಾಡ್ತಿದ್ದಾರೆ ಅಜಿತ, ನೀನು ಯಾಕೆ ಹೋಗಿದ್ದೆ ಭೂಮಿ ರೂ ಸ್ಟೋರ್ ರೂಮ್ಗೆ, ಜೊತೆಗೆ ನೀನು ಯಾಕೆ ಉಸಿರು ಗಟ್ಕೊಂಡಿದ್ದೆ ಅಂತ ಪ್ರಶ್ನೆ ಮಾಡ್ತಿದ್ರೆ ಇಲ್ಲಿ ಭೂಮಿ ಅಶ್ವಿನಿ ಕಡೆನೇ ನೋಡ್ತಿದ್ದಾಳೆ. ಫೈನಲಿ ಇಲ್ಲಿ ಅಶ್ವಿನಿ ನನಗೂ ಕೂಡ ಗೊತ್ತಿಲ್ಲ ಅಂತ ಹೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದಾಳೆ. ನಾನು ಮಾಸ್ಕ್ ತರೋಕ್ಕೆ ಹೋದೆ ಅಷ್ಟೇ, ಬಟ್ ಆ ನಂತರ ಲಾಕ್ ಆಗಿತ್ತು, ಭೂಮಿ ಒಳಗಡೆ ಬಂದಿರ್ಬೋದೇನೋ ಅಂತ ಅಂದ್ಕೊಂಡ್ಬಿಟ್ಟೆ ಅಂತ ಹೇಳಿ ತಪ್ಪಿಸ್ಕೊಳ್ಳೋದು ತುಂಬ ಈಸಿ ಆಗುತ್ತೆ. ಬಟ್ ಭೂಮಿಗೂ ಕೂಡ ಹೊರಗಡೆಯಿಂದ ಯಾರು ಲಾಕ್ ಮಾಡಿದ್ರು ಅನ್ನೋ ವಿಷಯ ಗೊತ್ತಿಲ್ಲದೆ ಇರೋದ್ರಿಂದ, ಕ್ಲಾರಿಟಿ ಇರೋದ್ರಿಂದ, ಕ್ಲಾರಿಟಿ ಇಲ್ಲದೆ ಇರೋದ್ರಿಂದ ಅದನ್ನು ಅಶ್ವಿನಿ ಅಂತ ಹೇಳೋಕ್ಕಾಗೋದಿಲ್ಲ. ಅದೇ ಒಂದು ಸಣ್ಣ ಚಾನ್ಸಿಂದ ಇಲ್ಲಿ ಅಶ್ವಿನಿ ಬಚಾವಾಗ್ತಿದ್ದಾಳೆ. ಬಟ್ ಆದರೂ ಕೂಡ ಯಾರು ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ದೇವಯಾನಿಯ ಜೊತೆ ಇಬ್ಬರು ಕೂಡ ಹೊರಗಡೆ ಬರ್ತಾರೆ, ಎಲ್ಲ ಕಡೆ ಹುಡುಕ್ತಾರೆ. ನಾನು ಇಲ್ಲೇ ಫೋನಲ್ಲಿ ಮಾತಾಡ್ತಿದ್ದೆ, ಆಗಲೇ ಸ್ಟೋರ್ ರೂಮ್ ಸೌಂಡ್ ಆಗ್ತಾ ಇದ್ದಿದ್ದು ಅಂತ ದೇವಯಾನಿ ಹೇಳ್ತಿದ್ರೆ ಈ ಕಡೆ ಅಜಿತ್ಗೆ ಅಲ್ಲಿ ಒಂದು ಸಿಗರೇಟ್ ಪೀಸ್ ಸಿಗತ್ತೆ. ಆ ಸಿಗರೇಟ್ ಯಾರು ಬಿಸಾಡಿದ್ದಾರೆ ಅಂದರೆ ಯಾರೋ ಸಿಗರೇಟ್ ಸ್ಮೋಕ್ ಮಾಡೋರೆ ಅಂತ ಅಜಿತ್ಗೆ ಗೊತ್ತಾಗತ್ತೆ. ಯಾರಿರ್ಬೋದು, ನಮ್ಮನೇಲಿ ಆ ರೀತಿ ಯಾರೂ ಇಲ್ವಲ್ಲ ಅಶ್ವಿನಿ ಅಂತ ಹೇಳಿ ಹೇಳ್ತಿದ್ದಾಗ ಇಲ್ಲಿ ದೇವಯಾನಿಗೆ ಶಾಕ್ ಆಗುತ್ತೆ. ಆ ಕಡೆ ಅಶ್ವಿನಿ ಕೂಡ ನೋಡ್ತಿದ್ದಾಳೆ ದೂರದಿಂದ, ಮುಗೀತು ನನ್ನ ಕತೆ ಅಂತ ಅನ್ಕೋತಿದ್ದಾಳೆ. ಫೈನಲಿ ಇಲ್ಲಿ ಅಜಿತ್ ಅಶ್ವಿನಿ ನಿಜ ಮುಖ ಏನು ಅನ್ನೋ ಸತ್ಯವನ್ನ ಬಟ್ಟ ಬಯಲು ಮಾಡಿ ಆಕೆ ಡ್ಯೂಪ್ಲಿಕೇಟ್ ಮನಸ್ವಿನಿ ಅನ್ನೋ ಸತ್ಯವನ್ನ ಕೂಡ ಬಯಲಿಗೆ ಎಳಿತಾರೆ. ಆತ ಕಡೆ ಭೂಮಿ ನಿಜವಾದ ಮನಸ್ವಿನಿ ಅನ್ನೋ ಸತ್ಯ ಎಲ್ಲರ ಮುಂದೆ ಬಯಲಾಗುತ್ತೆ. ಆತ ಕಡೆ ದೇವಯಾನಿಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಇದನ್ನೆಲ್ಲ ಮಾಡಿರೋದು ಅಶ್ವಿನಿ ಅಂತಕ್ಕಂಥದ್ದು. ಹಾಗಾಗಿ ಇಲ್ಲಿ ಅಶ್ವಿನಿಗೆ ಕೆಡ್ಡ ತೂರ್ತಾರ ದೇವಯಾನಿ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.